ನಮಸ್ಕಾರ ಗುರು, welcome back Rider Show YouTube channel. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡೋದಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ದರ್ಶನ್ ಸರ್ ಅವರ ರಿಲೇಟೆಡ್ ಆದಂಥ ಪ್ರತಿಯೊಂದು ವಿಡಿಯೋಸ್ ನಿಮಗೆ ಅಪ್ಡೇಟ್ ಮೂಲಕ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ದಯವಿಟ್ಟು. ಇವಾಗ ನೋಡ್ಬೋದು, ದರ್ಶನ್ ಸರ್ ಅವರ ಪರವಾಗಿ ವಾದ ಮಾಡ್ತಕ್ಕಂಥ ಲಾಯರ್ ಅವರು ದರ್ಶನ್ ಸರ್ ಅವ್ರನ್ನ ಪರಪ್ಪನ ಅಗ್ರಹಾರಕ್ಕೆ ಜೈಲಿಗೆ ಹೋಗಿ ಅವರನ್ನು ಭೇಟಿಯಾಗಿ ಮಾತಾಡಿಸ್ಕೊಂಡು ಬಂದಿದ್ದಾರೆ. ಅವ್ರು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ಇವಾಗ ನೋಡ್ಬೋದು, ದರ್ಶನ್ ಸರ್ ಅವ್ರಿಗೆ ಆ ರೀತಿ ಏನೂ ಪ್ರಾಬ್ಲಮ್ಸ್ ಆಗದಲ್ಲ, ಅವರು ರಿಲ್ಯಾಕ್ಸ್ ಆಗಿ ನಾರ್ಮಲ್ ಆಗೇ ಇದ್ದಾರೆ. ಆದರೆ ಅವರಿಗೆ ಇವಾಗ ಬೇಲ್ ಆಗಬೇಕಪ್ಪ ಅಂದರೆ ಪೊಲೀಸ್ ಅವರು ಒಂದು ಚಾರ್ಜ್ ಶೀಟ್ ಅಂತ ಮಾಡ್ತಾರೆ. ಆ ಚಾರ್ಜ್ ಶೀಟ್ ಮಾಡಿದ ಬಳಿಕ, ಆ ರಿಪೋರ್ಟನ್ನು ಸಬ್ಮಿಟ್ ಮಾಡಿದ ಬಳಿಕ, ಅದಾದ ಬಳಿಕ ನಾವು ಬೇಲನ್ನು ಅಪ್ಲೈ ಮಾಡ್ಬೋದು ಅಂತ ಏನೋ ಹೇಳತ್ತಾರೆ. ಇವಾಗ ನೋಡ್ಬೋದು, ಒಂದು ಚಾರ್ಜ್ ಶೀಟ್ ಆಗಬೇಕಪ್ಪ ಅಂದರೆ ಒಂದು 90 ಡೇಸ್ ಅಂತ ತೊಗೊಳ್ತಾರಂತೆ. ಇವಾಗ ದರ್ಶನ್ ಸರ್ ಆಲ್ಮೋಸ್ಟ್ ಸರಿಸುಮಾರು ಒಂದು ತಿಂಗಳ ಹತ್ತಿರ ಸನಿ ಆಗಕ್ಕೆ ಬಂತು ಇವಾಗ ಜೈಲಲ್ಲಿ ಇರೋದ್ರಿಂದ. ಅವ್ರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ದಿನ ಕಳೆದ ಬಳಿಕ, ಒಂದು ಚಾರ್ಜ್ ಶೀಟ್ ಅಪ್ಲೈ ಮಾಡಿದ ಬಳಿಕ, ಅದಾದ ಬಳಿಕ ನಾವು ಇವಾಗ ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರಲ್ಲ ದರ್ಶನ್ ಸರ್, ಅವರನ್ನು ಅದಾದ ಬಳಿಕ ಒಂದು ಬೇಲ್ ಮುಖಾಂತರ ಒಂದು ಹೊರಗಡೆ ತರೋ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾಗಿ ಇವಾಗ ನೋಡ್ಬೋದು, ಪ್ರತಿಯೊಬ್ಬರು ಫ್ಯಾಮ್ಲಿ ಮೆಂಬರ್ಸ್ ಆಯಿತು, ಸೆಲೆಬ್ರಿಟೀಸ್ ಆಯಿತು, ಪ್ರತಿಯೊಬ್ಬರು ದರ್ಶನ್ ಸರ್ ಅವ್ರನ್ನ ಬಂದು ಭೇಟಿಯಾಗಿ ಹೋಗ್ತಾ ಇದ್ದಾರೆ. ಆದರೆ ಅವರು ಪತ್ನಿ ವಿಜಯಲಕ್ಷ್ಮಿ ಮೇಡಮ್ ಅವರು ಕೂಡ ಏನು ಲಾಯರ್ ಸರ್ ಅವರು ಮಾತಾಡಿಕೊಂಡು ದರ್ಶನ್ ಸರ್ ಅವ್ರನ್ನ ಆದಷ್ಟು ಬೇಗ ಹೊರಗಡೆ ಕರ್ಕೊಂಡ್ಬಂದು ಯಥಾಸ್ಥಿತಿ ಒಳಗೆ ಮುಂಚೆ ಯಾವ ರೀತಿ ಇತ್ತಲ್ಲ ಲೈಫಲ್ಲಿ ಲೀಡ್ ಅದೇ ರೀತಿ ಅವರು ದರ್ಶನ್ ಸರ್ ಅವ್ರನ್ನ ಮುಂದುವರಿಲಿ, ಅವರ ಜೀವನ ಹಿಂಗೆ ಇರಲಿ ಅಂತ ಆದಷ್ಟು ಲಾಯರ್ಸ್ಗಳು ಏನು ಮಾಡ್ತಾರೆ, ಪರಿಶ್ರಮ ಪಟ್ಟು ಅವರನ್ನೇನು ವಾಪಸ್ಸನ್ನು ಕರ್ಕೊಂಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಕೆಲವೊಂದಿಷ್ಟು ನೋಡ್ಬೋದು, ಅವ್ರ ಮೇಲೆ ಅಪವಾದ ಹೊರಿಸ್ತಕ್ಕಂಥ ಕೆಲವೊಂದಿಷ್ಟು ಪತ್ರಿಕಾ ಮಾಧ್ಯಮಗಳಾಯಿತು, ಏನೋ ಬೇರೆ ಯಾರೂ ಮಾಡದೇ ಇರೋದನ್ನ ದರ್ಶನ್ ಸರ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಬಿಂಬಿಸ್ತಾ ಇದ್ದಾರಲ್ಲ. ಆದರೆ ಕೆಲವೊಬ್ಬರು ನೋಡ್ಬೋದು, ದರ್ಶನ್ ಸರ್ ಅವರ ಪರವಾಗಿ ನಿಂತಂಥ ಅವರ ಸೆಲೆಬ್ರಿಟಿಗಳು ಅವರನ್ನು ಯಾವತ್ತೂ ಸಹ ಕೈ ಬಿಡ್ತಾ ಇಲ್ಲ. 2011 ಮತ್ತು 12ರಲ್ಲಿ ನಡುವೆ ರಿಲೀಸ್ ಆದಂಥ ಒಂದು ಸಾರಥಿ ಮೂವಿನ ರಿಲೀಸ್ ಆದ ಟೈಮಲ್ಲಿ ದರ್ಶನ್ ಸರ್ ಅವರನ್ನು ಯಾವ ಮುಖಾಂತರ ಅವರನ್ನು ಜೈಲಿಂದ ಹೊರಗಡೆ ತಂದು ಅವರನ್ನು ಯಾವ ರೀತಿ ಸೆಲೆಬ್ರೇಟ್ ಕುದುರೆ ಮೇಲೆ ಕುಣಿಸಿ ಅವರನ್ನು ಥಿಯೇಟ್ರ್ವರೆಗೆ ಹೆಂಗೆ ಅಭಿಮಾನಿಗಳು ಕರ್ಕೊಂಡು ಹೋಗಿರಲ್ಲ, ಅದೇ ರೀತಿ ಕೂಡ ಈ ವರ್ಷವೂ ಕೂಡ ಡೆವಿಲ್ ಸಿನಿಮಾ ಬರ್ತಾ ಇದೆ. ಆದಷ್ಟು ಬೇಗ ದರ್ಶನ್ ಸರ್ ಅವರು ಬಂದು ಏನಪ್ಪ ಡೆವಿಲ್ the cinema ಶೂಟಿಂಗ್ನ ಕಂಪ್ಲೀಟ್ ಮಾಡಿ ಅದೊಂದು ಒಂದು ಒಳ್ಳೆಯ ಸಿನಿಮಾ ಬಂದು ಮತ್ತೆ ಸೂಪರ್ ಹಿಟ್ ಆದರೆ ದರ್ಶನ್ ಸರ್ ಅವರ ಲೈಫು ಮತ್ತೆ ಮೇಲೆ ಎದ್ದೇಳ್ತಪ್ಪ ಅಂತ ಹೇಳ್ಬೋದು. ಇವಾಗ ನೋಡ್ಬೋದು, ದರ್ಶನ್ ಸರ್ ಪರವಾಗಿ ನಿಂತಂಥ ತಮ್ಮ ಎಲ್ಲ ಸೆಲೆಬ್ರಿಟಿಗಳು ತಮ್ಮ ಅವರು ಕೈದಿ ನಂಬರ್ 6106 ಆಯಿತು, ಅದಾದ ಬಳಿಕ ಪ್ರತಿಯೊಬ್ಬರು ಚಿಕ್ಕ ಮಗುನ ಹಿಡ್ಕೊಂಡು ತಮ್ಮ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ. ಇದೇ ರೀತಿ ದರ್ಶನ್ ಸರ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ಅವ್ರು ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ದಯವಿಟ್ಟು ಎಲ್ಲರೂ ಕೇಳ್ಕೊಳ್ತಾ, ಆದಷ್ಟು ಬೇಗ ಹೊರಗಡೆ ಬಂದೇ ಬರ್ತಾರಂತ ನಂಬಿಕೆ ಐತಿ. ಎಸ್ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.